ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಬ್ರಹ್ಮದೇವರ ಉತ್ಪತ್ತಿ ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಮಹಾತ್ಮನಾದ ವಿದುರನಿಗೆ ಹೇಳುತ್ತಾರೆ, ಸತ್ಸೇವನೀಯೋ ಬತಪೂರ್ವಂಶೋ ಎಲ್ಲೋಕಪಾಲೋ ಭಗವತ್ ಪ್ರಧಾನಃ ಬಭೂವಿತೇಹ ಜಿತಕೀರ್ತಿಮಾಲಾಂ ಪದೇ ಪದೇ ನೂತನಯಸ್ಯ ಭೀಕ್ಷ್ಣಂ ಸೋಹಂ ನೃಣಾಂ ಕ್ಷುಲ್ಲ ಸುಖಾಯ ದುಃಖಂ ಮಹದ್ಗತಾನಾಂ ವಿರಮಾಯ ತಸ್ಯ ಪ್ರವರ್ತಯೇ ಭಾಗವತಂ ಪುರಾಣಂ ಯದಾಹ ಸಾಕ್ಷಾನ್ ಭಗವಾನ್ ಋಷಿಭ್ಯಃ. ಓ ಮಹಾತ್ಮನೇ, ಭಗವದ್ಭಕ್ತರಲ್ಲಿ ಪ್ರಧಾನನೋ ಲೋಕಪಾಲಕನೋ ಆದ ಯಮಧರ್ಮರಾಜನೇ ನೀನು. ಪುರುವಂಶವನ್ನು ನೀನು ನಿನ್ನ ಜನ್ಮದಿಂದ ಅಲಂಕರಿಸಿದ್ದರಿಂದ ಆ ವಂಶವು ಸಾಧುಸಂತರಿಗೂ ಸೇವ್ಯವಾಗಿ ಬಿಟ್ಟಿದೆ. ಎಂತಹ ಧನ್ಯನು ನೀನು. ಶ್ರೀಹರಿಯ ಕೀರ್ತಿಯ ಮಾಲೆಯನ್ನು ಪ್ರತಿಯೊಂದು ಪದದಲ್ಲಿಯೂ ನಿರಂತರವಾಗಿ ಹೊಸದಾಗಿಸುತ್ತಿದ್ದೀಯೇ. ಈಗ ನಾನು ಕ್ಷುದ್ರವಾದ ವಿಷಯ ಸುಖದ ಕಾಮನೆಯಿಂದ ಮಹಾದುಃಖವನ್ನು ಅನುಭವಿಸುತ್ತಿರುವ ಜನರ ದುಃಖವನ್ನು ತೊಲಗಿಸುವುದಕ್ಕಾಗಿ ಶ್ರೀಮದ್ ಭಾಗವತ ಮಹಾಪುರಾಣವನ್ನು ಪ್ರಾರಂಭಿಸುತ್ತೇನೆ. ಸಂಕರ್ಷಣ ಭಗವಂತನು ಸನಕಾದಿ ಮಹರ್ಷಿಗಳಿಗೆ ತಾನೇ ನೇರವಾಗಿ ಉಪದೇಶ ಮಾಡಿದ ತತ್ವದ ಪುರಾಣವಿದು. ಅಸೀನ ಮುರ್ವ್ಯಾಂ ಭಗವಂತ ಮಾದ್ಯಂ ಸಂಕರ್ಷಣಂ ದೇವ ಮಕುಂಡ ಸತ್ವಂ ವಿವಿತ್ಸವತ್ಸತ್ವಮೈತಃ ಪರಸ್ಯ ಕುಮಾರ ಮುಖ್ಯ ಮುನಯೋನ್ವಪೃಚ್ಛನ್ ಸ್ವಮೇವ ದಿಷ್ಣ್ಯಂ ಬಹುಮಾನಯಂತಂ ಯಂ ವಾಸುದೇವಾಭಿಧಮಾಮನಂತಿ ಪ್ರತ್ಯಗ್ಭೃತಾಕ್ಷಾಂಬುಜಕೋಶಮೇಶ ದುನ್ಮೀಲಯಂತಂ ವಿಬುಧೋದಯಾಯ. ಅಕುಂಠಿತವಾದ ಜ್ಞಾನ ಬಲಗಳಿಂದ ಸಂಪನ್ನನಾದ ದೇವದೇವನಾದ ಸಂಕರ್ಷಣ ಭಗವಂತನು ಪಾತಾಳದಲ್ಲಿ ವಿಜಯ ಮಾಡಿಸಿದ್ದನು. ಆಗ ಸನತ್ಕುಮಾರನೇ ಮುಂತಾದ ಋಷಿಗಳು ಆತನನ್ನು ಪುರುಷೋತ್ತಮ ಬ್ರಹ್ಮತತ್ವದ ಬಗೆಗೆ ಪ್ರಶ್ನೆ ಮಾಡಿದರು. ಸ್ವಾಮಿ ಸಂಕರ್ಷಣನು ಆಗ ತನಗೆ ಆಶ್ರಯನಾಗಿರುವ ಮತ್ತು ವೇದಗಳಿಂದ ವಾಸುದೇವ ಎಂದು ನಿರೂಪಿಸಲ್ಪಡುತ್ತಿರುವ ಆ ಪರಮಾತ್ಮನನ್ನೇ ಮನಸ್ಸಿನಲ್ಲಿ ಆರಾಧಿಸುತ್ತಿದ್ದನು. ಧ್ಯಾನದಲ್ಲಿ ಮುಳುಗಿದ್ದ ಆತನ ಕಮಲ ಸದೃಶವಾದ ಕಣ್ಣುಗಳು ಮುಚ್ಚಿಕೊಂಡಿದ್ದವು. ಋಷಿಗಳ ಪ್ರಶ್ನೆಯನ್ನು ಕೇಳಿ ಆತನು ಅವರನ್ನು ಅನುಗ್ರಹಿಸುವುದಕ್ಕಾಗಿ ಅರೆ ತೆರೆದ ಕಣ್ಣುಗಳಿಂದ ಅವರನ್ನು ನೋಡಿದನು. ಸ್ವರ್ಧನ್ಯುದಾರ್ಗ್ಯೈ ಸ್ವಜಟಾಕಲಾಪೈ ರೂಪಸ್ಪೃಶಂತಶ್ಚರಣೋಪಧಾನಂ ಪದ್ಮಂ ಯದರ್ಚಂತೆ ಹಿರಾಜ ಕನ್ಯಾಃ ಸಪ್ರೇಮ ನಾನಾ ಬಲಿಭಿರ್ವರಾರ್ಥಾಃ.
ಮಹರ್ಷಿಗಳು ಮಂದಾಕಿನಿಯ ಜಲದಿಂದ ಒದ್ದೆಯಾಗಿದ್ದ ತಮ್ಮ ಜಟೆಗಳಿಂದ ಆ ಆದಿಶೇಷ ಸ್ವಾಮಿಯ ಪಾದಪೀಠ ರೂಪವಾದ ಪದ್ಮವನ್ನು ಮುಟ್ಟಿ ನಮಸ್ಕರಿಸಿದರು. ನಾಗರಾಜ ಕುಮಾರಿಯರು ತಮ್ಮ ಅಭೀಷ್ಟವಾದ ವರಗಳನ್ನು ಪಡೆಯಲು ಪ್ರೇಮದಿಂದ ಬಗೆ ಬಗೆಯ ಕಾಣಿಕೆಗಳನ್ನು ಸಮರ್ಪಿಸುತ್ತಾ ಪೂಜಿಸುತ್ತಿದ್ದ ಪವಿತ್ರವಾದ ಪದ್ಮಪೀಠವದು. ಮುಹುರ್ಗೃಣಂತೋ ವಚಸಾನುರಾಗ ಸ್ಖಲತ್ಪದೇನಾಸ್ಯ ಕೃತಾನಿ ತಜ್ಞಾಃ ಕಿರೀಟ ಸಹಸ್ರ ಮಣಿಪ್ರವೇಕ ಪ್ರದ್ಯೋತಿತೋದ್ಧಾಮ ಫಣಾ ಸಹಸ್ರಂ. ಆತನ ಕೃತಿಗಳ ಮರ್ಮವನ್ನು ಅರಿತಿದ್ದ ಶ್ರೇಷ್ಠ ಮಹರ್ಷಿಗಳು ಪ್ರೇಮದಿಂದ ಗದ್ಗದವಾದ ವಾಣಿಯಿಂದ ಆ ದಿವ್ಯಲೀಲೆಗಳನ್ನು ಮತ್ತೆ ಮತ್ತೆ ಹಾಡಿ ಹೊಗಳುತ್ತಿದ್ದರು. ಹರಡಿಕೊಂಡು ಮೇಲಕ್ಕೆ ಎತ್ತಿದ ಸ್ವಾಮಿಯ ಸಾವಿರ ಹೆಡೆಗಳು ಕಿರೀಟಗಳ ಸಾವಿರಾರು ರತ್ನಶ್ರೇಷ್ಠಗಳಿಂದ ಹೊರಹೊಮ್ಮುತ್ತಿದ್ದ ಕಿರಣಗಳಿಂದ ಥಳಥಳಿಸುತ್ತಿದ್ದವು. ಪ್ರೋಕ್ತಂ ಕಿಲೈತದ್ಭಗವತ್ತಮೇನ ನಿವೃತ್ತಿ ಧರ್ಮಾಭಿರತಾಯತೇನ ಸನತ್ಕುಮಾರಾಯ ಸಚಾಹ ಪೃಷ್ಟಃ ಸಾಂಖ್ಯಾಯ ನಾಯಾಂಗ ಧೃತವ್ರತಾಯ. ಸಂಕರ್ಷಣ ಭಗವಂತನು ನಿವೃತ್ತಿ ಧರ್ಮನಿಷ್ಠರಾದ ಸನತ್ಕುಮಾರ ಮಹರ್ಷಿಗಳಿಗೆ ಆಗ ಶ್ರೀಮದ್ ಭಾಗವತವನ್ನು ಉಪದೇಶ ಮಾಡಿದನು ಎಂಬುದು ಪ್ರಸಿದ್ಧವಾಗಿದೆ. ಅನಂತರ ಆ ಮಹರ್ಷಿವರ್ಯರು ತಮ್ಮನ್ನು ಪ್ರಶ್ನೆ ಮಾಡಿದ ವ್ರತನಿಷ್ಠರಾದ ಸಾಂಖ್ಯಾಯನ ಮುನಿಗಳಿಗೆ ಅದನ್ನು ಉಪದೇಶ ಮಾಡಿದರು. ಸಾಂಖ್ಯಾಯನ ಪಾರಮಹಂಸ್ಯ ಮುಖ್ಯೋ ವಿವಕ್ಷಮಾಣೋ ಭಗವದ್ವಿಭೂತಿ ಜಗಾದ ಸೋಸ್ಮದ್ ಗುರುವೇನ್ವಿತಾಯ ಪರಾಶರಾಯಾಥ ಬೃಹಸ್ಪತೇಶ್ಚ. ಪರಮಹಂಸರಲ್ಲಿ ಶ್ರೇಷ್ಠರಾದ ಶ್ರೀ ಸಾಂಖ್ಯಾಯನರಿಗೆ ಶ್ರೀ ಭಗವಂತನ ವಿಭೂತಿಗಳನ್ನು ವರ್ಣಿಸಬೇಕೆಂದು ಇಷ್ಟವುಂಟಾಗಲು ಆ ಮಹಾತ್ಮರು ಅದನ್ನು ತಮ್ಮ ಆಪ್ತರೂ ವಿಧೇಯರು ಶಿಷ್ಯ ಶ್ರೇಷ್ಠರೂ ಆಗಿದ್ದ ನಮ್ಮ ಪರಮಗುರುಗಳಾದ ಪರಾಶರರಿಗೂ ಮತ್ತು ಬೃಹಸ್ಪತಿಗೂ ಉಪದೇಶಿಸಿದರು. ಪ್ರೋವಾಚ ಮಹ್ಯಂ ಸ ದಯಾಳುರುಕ್ತೋ ಮುನಿಃ ಪುಲಸ್ತ್ಯೇನ ಪುರಾಣ ಮಾಧ್ಯಂ ಸೋಹಂ ತವೈ ತತ್ ಕಥಯಾಮಿ ವತ್ಸ ಶ್ರದ್ಧಾಲವೇ ನಿತ್ಯ ಮನುವ್ರತಾಯ. ಅದಾದ ನಂತರ ಪರಮ ದಯಾಳುಗಳಾದ ಪರಾಶರರು ಪುಲಸ್ತ್ಯ ಮುನಿಗಳಿಂದ ಆಶೀರ್ವಾದ ಪಡೆದು ಆ ಆದಿಪುರಾಣವನ್ನು ನನಗೆ ಉಪದೇಶ ಮಾಡಿದರು. ವತ್ಸನೆ, ನೀನು ಶ್ರದ್ಧಾಳುವು ನಿಷ್ಠೆಯಿಂದ ಅನುಸರಿಸುತ್ತಿರುವ ಭಕ್ತನೂ ಆಗಿರುವುದರಿಂದ ನಿನಗೆ ಅದೇ ಪುರಾಣವನ್ನು ಉಪದೇಶಿಸುತ್ತೇನೆ. ಉದಾಪ್ಲುತಂ ವಿಶ್ವಮಿದಂ ತದಾ ಸಿದ್ಧ್ಯನಿದ್ರಯ ಮೀಲಿತ ದೃಂಗ್ಯಮೀಲಯತ ಅಹೀಂದ್ರ ತಲ್ಪೇ ದಿಶಯಾನ ಏಕಃ ಕೃತಕ್ಷಣ ಸಾತ್ಮರತೌ ನಿರೀಹಃ ಸ್ವಾಂತ ಶರೀರೇರ್ಪಿತ ಭೂತ ಸೂಕ್ಷ್ಮಃ ಕಾಲಾತ್ಮಿಕಾ ಶಕ್ತಿ ಮುದೀರಯಾಣಃ ಉವಾಸ ತನ್ಮೀನ ಲೀಲೆ ಪದೇ ಸ್ವೇ ಯಥಾನಲೋ ದಾರುಣಿ ರುದ್ಧವೀರ್ಯ. ಸೃಷ್ಟಿಗೆ ಹಿಂದೆ ಈ ಜಗತ್ತೆಲ್ಲವೂ ನೀರಿನಲ್ಲಿ ಮುಳುಗಿ ಹೋಗಿತ್ತು. ಆಗ ಶ್ರೀನಾರಾಯಣನೊಬ್ಬನೇ ಶೇಷತಲ್ಪದಲ್ಲಿ ಯೋಗನಿದ್ರಾಸಕ್ತನಾಗಿ ಪವಡಿಸಿದ್ದನು. ಯೋಗನಿದ್ರೆಯಲ್ಲಿ ಕಣ್ಣು ಮುಚ್ಚಿಕೊಂಡಿದ್ದರೂ ಆತನ ಜ್ಞಾನಶಕ್ತಿಯು ಮಾತ್ರ ಸಂಪೂರ್ಣವಾಗಿ ಎಚ್ಚರವಾಗಿಯೇ ಇತ್ತು. ಆತನು ಆತ್ಮಾನಂದದಲ್ಲಿಯೇ ಮಗ್ನನಾಗಿದ್ದನು. ಯಾವ ಸಂಕಲ್ಪವೂ ಕ್ರಿಯೆಯೂ ಇಲ್ಲದೆ ಸ್ವಾಮಿಯು ತಾನೇ ತಾನಾಗಿ ಜಲದಲ್ಲಿ ಪವಡಿಸಿದ್ದನು. ಆಗ ಕಟ್ಟಿಗೆಯಲ್ಲಿ ಅಡಗಿರುವ ಬೆಂಕಿಯಂತೆ ಸಕಲ ಭೂತಗಳು ಆತನ ದೇಹದಲ್ಲಿ ಸೂಕ್ಷ್ಮ ರೂಪದಲ್ಲಿ ಅಡಗಿಕೊಂಡಿದ್ದವು. ಎಲ್ಲ ಶಕ್ತಿಗಳನ್ನು ಲಯಗೊಳಿಸಿಕೊಂಡಿದ್ದರೂ ಸೃಷ್ಟಿಕಾಲ ಬಂದಾಗ ತನ್ನನ್ನು ಎಚ್ಚರಗೊಳಿಸುವುದಕ್ಕೋಸ್ಕರ ಕಾಲಶಕ್ತಿಯೊಂದನ್ನು ಮಾತ್ರ ಆತನು ಎಚ್ಚರವಾಗಿ ಇರಿಸಿಕೊಂಡಿದ್ದನು. ಚತುರ್ಯುಗಾನಾಂಚ ಸಹಸ್ರಮಪ್ಸು ಸ್ವಪಂತ ಯೋಧೀರಿತಯ ಸ್ವಶಕ್ತ್ಯ ಕಾಲಾಖ್ಯಯ ಸಾಧಿತ ಕರ್ಮತಂತ್ರೋ ಲೋಕಾನ ಪೀತ ದಂದೃಶೇ ಸ್ವದೇಹಿ. ಹೀಗೆ ಸ್ವಾಮಿಯು ತನ್ನ ಸ್ವರೂಪವಾದ ಶಕ್ತಿಯೊಡನೆ 1000 ಚತುರ್ಯುಗಗಳವರೆಗೆ ನೀರಿನಲ್ಲಿ ಪವಡಿಸಿದಾಗ ಆತನಿಂದಲೇ ನೇಮಿಸಲ್ಪಟ್ಟಿದ್ದ ಕಾಲಶಕ್ತಿಯು ಆತನನ್ನು ಸೃಷ್ಟಿಕರ್ಮದಲ್ಲಿ ತೊಡಗಿಸಲು ಪ್ರೇರಿಸಿತು. ಆಗ ಆತನು ತನ್ನ ಶರೀರದಲ್ಲಿ ಲೀನವಾಗಿದ್ದ ಅನಂತ ಲೋಕಗಳನ್ನು ನೋಡಿದನು. ಸ ತಸ್ಯಾರ್ಥ ಸೂಕ್ಷ್ಮಾಭಿನಿವಿಷ್ಟ ದೃಷ್ಟೇ ಅಂತರ್ಗತೋರ್ಥೋ ರಜಸಾತನೀಯ ಗುಣೇನ ಕಾಲಾನುಗತೇನ ವಿದ್ದಃ ಸೂಕ್ಷ್ಯಂಸ್ತದಾಭಿದ್ಯತ ನಾಭಿದೇಶಾತ್. ಸೂಕ್ಷ್ಮ ರೂಪದಲ್ಲಿರುವ ಲಿಂಗ ಶರೀರಾದಿಗಳಲ್ಲಿ ಆತನ ದೃಷ್ಟಿಯು ಬೀಳಲು ಆಗ ಆತನ ಮನೋಗತವಾದ ಅರ್ಥವು ಕಾಲಶಕ್ತಿಯನ್ನು ಆಶ್ರಯಿಸಿದ ರಜೋಗುಣದಿಂದ ಪ್ರೇರಣೆಗೊಂಡು ಆತನ ಹೊಕ್ಕುಳಿನ ಜಾಗದಿಂದ ಹೊರಗೆ ಉದ್ಭವಿಸಿತು. ಸಪದ್ಮಕೋಶ ಸಹಸೋದತಿಷ್ಠ ಕಾಲೇನ ಕರ್ಮ ಪ್ರತಿಬೋಧನೇನ ಸ್ವರೋಚಿಷ ತತ್ಸಲಿಲಂ ವಿಶಾಲಂ ವಿದ್ಯೋತಯನ್ನರ್ಕ ಇವಾತ್ಮಯೋನಿಹಿ. ಕರ್ಮಶಕ್ತಿಯನ್ನು ಎಚ್ಚರಗೊಳಿಸುವ ಕಾಲದ ಮೂಲಕ ಮಹಾವಿಷ್ಣುವಿನ ನಾಭಿಯಿಂದ ಪ್ರಕಟಗೊಂಡ ಆ ಸೂಕ್ಷ್ಮ ತತ್ವವು ಕಮಲದ ಮೊಗ್ಗಿನ ರೂಪದಲ್ಲಿ ಒಡನೆಯೇ ಮೇಲಕ್ಕೆ ಎದ್ದು ಸೂರ್ಯ ಸದೃಶವಾದ ತನ್ನ ತೇಜಸ್ಸಿನಿಂದ ಆ ಅಪಾರವಾದ ಜಲರಾಶಿಯನ್ನು ತೊಳತೊಳಗಿ ಬೆಳಗಿಸಿತು. ತಲ್ಲೋಕ ಪದ್ಮಂ ಸವು ಏವ ವಿಷ್ಣು ಪ್ರಾವೀವಿ ಷತ್ಸರ್ವ ಗುಣಾವಭಾಸಂ ತಸ್ಮಿನ್ ಸ್ವಯಂ ವೇದಮಯೋ ವಿಧಾತ ಸ್ವಯಂಭುವಂ ಯಂ ಸ್ಮ ವದಂತಿ ಸೋಭೂತ್.
ತಸ್ಯಾಂ ಸ ಚಾಂಭೋ ರುಹಕರ್ಣಿಕಾಯ ಮಮ ಸ್ಥಿತೋ ಲೋಕಮಪಶ್ಯಮಾನಃ ಪರಿಕ್ರಮನ್ ವ್ಯೋಮ್ನಿ ನಿವೃತ್ತ ನೇತ್ರ ಚತ್ವಾರಿ ಲೇಭೇನು ದಿಶಂ ಮುಖಾನಿ. ಸಮಸ್ತ ಗುಣಗಳಿಗೂ ಪ್ರಕಾಶಕವಾದ ಆ ಸರ್ವ ಜಗದ್ರೂಪವಾದ ಕಮಲವನ್ನು ಭಗವಂತನು ಅಂತರ್ಯಾಮಿ ರೂಪದಲ್ಲಿ ಪ್ರವೇಶ ಮಾಡಿದನು. ಆಗ ಸರ್ವ ವೇದಮಯರಾಗಿ ಸೃಷ್ಟಿಕರ್ತರಾಗಿ ಸ್ವಯಂಭೂ ಎಂದು ಜ್ಞಾನಿಗಳಿಂದ ಕರೆಯಲ್ಪಡುವ ಬ್ರಹ್ಮದೇವರು ಅದರಿಂದ ಹುಟ್ಟಿಕೊಂಡರು. ಆ ಕಮಲದ ಕರ್ಣಿಕೆಯ ಮಧ್ಯದಲ್ಲಿ ಕುಳಿತಿದ್ದ ಬ್ರಹ್ಮದೇವರಿಗೆ ಆಗ ಯಾವ ಲೋಕವೂ ಕಾಣದಿರಲು ಅವರು ಆಕಾಶದಲ್ಲಿ ದೃಷ್ಟಿಯನ್ನಿಟ್ಟು ಕಣ್ಣುಗಳನ್ನು ನಾಲ್ಕು ಕಡೆಗಳಿಗೂ ಹೊರಳಿಸಿದರು. ಆಗ ಅವರಿಗೆ ನಾಲ್ಕು ಮುಖಗಳು ಹುಟ್ಟಿಕೊಂಡವು. ತಸ್ಮಾದ್ಯುಗಾಂತ ಶ್ವಸನಾವಘೂರ್ಣ ಜಲೋರ್ಮಿ ಚಕ್ರಾತ್ ಸಲಿಲಾದ್ವಿರೂಢಂ ಉಪಾಶ್ರಿತ ಕಂಭಮುಲೋಕತತ್ವಂ ನಾತ್ಮಾನಮದ್ಧಾ ವಿದದಾದಿ ದೇವಃ. ಆಗ ಪ್ರಳಯ ಕಾಲದ ಪ್ರಚಂಡವಾಯುವಿನ ಹೊಡೆತಗಳಿಂದ ಚಿಮ್ಮುತ್ತಿದ್ದ ಜಲರಾಶಿಯಿಂದ ಉದ್ಭವಿಸಿದ ಕಮಲದ ಮೇಲೆ ಅಲಂಕೃತರಾಗಿದ್ದ ಆ ಆದಿ ಬ್ರಹ್ಮದೇವರಿಗೆ ತಾನು ಯಾರು ಎಂಬ ಯಾವ ರಹಸ್ಯವೂ ಅರಿವಿಗೆ ಬರಲಿಲ್ಲ. ಕಯೇಶ ಯೋಸಾವಹಮಂಜ ಪೃಷ್ಠ ಏತತ್ ಕುತೋ ವಾಬ್ಜಮನನ್ಯದಪ್ಸು ಅಸ್ಮಿ ಹ್ಯದಸ್ತಾದಿಹ ಕಿಂಚನೈತ ದಧಿಷ್ಠಿತಂ ಯತ್ರ ಸತಾನುಭಾವ್ಯಂ. ಈ ಕಮಲದ ಕರ್ಣಿಕೆಯಲ್ಲಿ ಕುಳಿತಿರುವ ನಾನು ಯಾರು? ಈ ಪದ್ಮವು ನೀರಿನಲ್ಲಿ ಹುಟ್ಟಲು ಕಾರಣವೇನು? ಹಾಗಾದರೆ ಇದರ ಕೆಳಗಡೆ ಇದಕ್ಕೆ ಆಧಾರವಾಗಿರುವ ಯಾವುದೋ ಒಂದು ವಸ್ತು ಇರಲೇಬೇಕಲ್ಲವೇ? ಈ ರೀತಿಯಾಗಿ ಅವರು ಆಲೋಚನೆ ಮಾಡಿದರು. ಸಯುತ್ಥಮುದ್ವೀಕ್ಷ ತದಾಬ್ಜನಾಲ ನಾಡೀಭಿರಂತ ಜಲಮಾವಿಶೇಷ ನಾರ್ವಾಗತಸ್ಥತ್ ಪರನಾಲನಾಲ ನಾಭಿಂ ವಿಚಿಂತ್ವಸ್ತದವಿಂಧತಾಜಃ. ಹೀಗೆ ಆಲೋಚಿಸಿದ ಅವರು ಆ ಕಮಲನಾಳದ ರಂಧ್ರಗಳ ಒಳಗಿನಿಂದ ನೀರಿನ ಒಳಹೊಕ್ಕು ಅದರ ತಳವನ್ನು ಹುಡುಕಿದರು. ಹಾಗೆ ಹುಡುಕುತ್ತಾ ಆ ನಾಳದ ನಾಭಿಪ್ರದೇಶದ ಬಳಿಗೆ ಬಂದರೂ ಅವರಿಗೆ ಅದರ ಆಧಾರವೂ ಪತ್ತೆಯಾಗಲಿಲ್ಲ. ತಮಸ್ಯ ಪಾರೇ ವಿದುರಾತ್ಮಸರ್ಗಂ ವಿಚಿನ್ವತೋ ಭೂತ್ ಸುಮಹಾಂ ತ್ರಿನೇಮೇಹಿ ಯೋ ದೇಹ ಭಾಜಂ ಭಯಮೀರಯಾಣಃ ಪರೀಕ್ಷಿಣೋತ್ಯಾಯು ರಜಸ್ಯ ಹೇತಿಹಿ. ಓ ವಿದುರ, ಹೀಗೆ ಅಪಾರವಾದ ಕಗ್ಗತ್ತಲೆಯಲ್ಲಿ ತನ್ನ ಉತ್ಪತ್ತಿ ಸ್ಥಾನವನ್ನು ಹುಡುಕುತ್ತಿರಲು ಬ್ರಹ್ಮದೇವರಿಗೆ ಬಹಳ ಕಾಲವೂ ಕಳೆದು ಹೋಯಿತು. ಆ ಕಾಲವೇ ಪ್ರಾಣಿಗಳಿಗೆ ಭಯವನ್ನುಂಟು ಮಾಡುತ್ತಾ ಅವರ ಆಯಸ್ಸನ್ನು ಕ್ಷೀಣಗೊಳಿಸುತ್ತಿರುವ ಶ್ರೀ ಭಗವಂತನ ಸುದರ್ಶನ ಚಕ್ರವೆಂದು ತಿಳಿ.
ತತೋ ನಿವೃತ್ತೋ ಪ್ರತಿಲಬ್ಧ ಕಾಮಃ ಸ್ವದಿಷ್ಣಮಾಸಾಧ್ಯ ಪುನಃ ಸ ದೇವಃ ಶನೈರ್ಜಿತ ಶ್ವಾಸ ನಿವೃತ್ತ ಚಿತ್ತೋ ನಿಷೀದದಾರೂಢ ಸಮಾಧಿಯೋಗ. ಹೀಗೆ ಎಷ್ಟು ಹುಡುಕಿದರೂ ತನ್ನ ನೆಲೆಯು ಸಿಕ್ಕದಿರಲು ಬ್ರಹ್ಮದೇವರು ವಿಫಲ ಮನೋರಥರಾಗಿ ಅಲ್ಲಿಂದ ಹಿಂದಿರುಗಿ ತಮಗೆ ಆಧಾರವಾಗಿದ್ದ ಕಮಲದ ಮೇಲೆ ಕುಳಿತು ನಿಧಾನವಾಗಿ ಪ್ರಾಣವಾಯುವನ್ನು ಜಯಿಸಿ ಚಿತ್ತದ ಸಂಕಲ್ಪ ವಿಕಲ್ಪಗಳನ್ನು ತೊರೆದು ಸಮಾಧಿಸ್ಥರಾದರು. ಕಾಲೇನ ಸೋಜ ಪುರುಷಾಯುಷ್ವಿಷಾಭಿ ಪ್ರವೃತ್ತ ಯೋಗೇನ ನಿವರೂಢ ಬೋಧಃ ಸ್ವಯಂ ತದಂತರ್ಹೃದಯೇವ ಭಾತ ಮಪಶ್ಯತ ಪಶ್ಯತ ಎನ್ನ ಪೂರ್ವಂ. ಹೀಗೆ ಬ್ರಹ್ಮದೇವರಿಗೆ ಪುರುಷನ ಪೂರ್ಣಾಯುಷ್ಯವಾದ ದಿವ್ಯವಾದ 100 ವರ್ಷಗಳ ಕಾಲದವರೆಗೆ ಯೋಗಾಭ್ಯಾಸ ಮಾಡಿದ್ದರಿಂದ ದಿವ್ಯ ಜ್ಞಾನೋದಯವಾಗಲು ಆ ಹಿಂದೆ ಎಷ್ಟು ಹುಡುಕಿದರೂ ಯಾವುದು ಕಾಣಲಿಲ್ಲವೋ ಆ ಸ್ಥಾನವು ತಮ್ಮ ಅಂತಃಕರಣದಲ್ಲೇ ಬೆಳಗುತ್ತಿರುವುದನ್ನು ಅವರು ಕಂಡುಕೊಂಡರು. ಮೃಣಾಲ ಗೌರ ಯತಶೇಷ ಭೋಗ ಪರ್ಯಂಕ ಏಕ ಪುರುಷಂ ಶಯಾನಂ ಪಫಣಾತ ಪತ್ರ ಯುತಮೂರ್ಧರತ್ನಾಧ್ಯುಬಿರ್ಹತ ದ್ವಾಂತ ಯುಗಾಂತತೋಯೇ. ಎಂತಹ ದಿವ್ಯ ದರ್ಶನ! ಆ ಪ್ರಳಯಕಾಲದ ಜಲದಲ್ಲಿ ಕಮಲ ನಾಳದಂತೆ ಬೆಳ್ಳಗೆ ಹೊಳೆಯುತ್ತಿದ್ದ ವಿಶಾಲವಾದ ಆದಿಶೇಷನ ದಿವ್ಯ ದೇಹವೆಂಬ ಹಾಸಿಗೆಯ ಮೇಲೆ ಪುರುಷೋತ್ತಮನು ಒಬ್ಬಂಟಿಗನಾಗಿ ಪೌಡಿಸಿದ್ದಾನೆ. ಆದಿಶೇಷನ 10,000 ಹೆಡೆಗಳು ಕೊಡೆಗಳಂತೆ ಮೇಲಕ್ಕೆ ಬಿಚ್ಚಿಕೊಂಡು ಹರಡಿಕೊಂಡಿವೆ. ಆತನ ಹೆಡೆಗಳ ಮೇಲಿನ ಕಿರೀಟಗಳು ಕಂಗೊಳಿಸುತ್ತಿದ್ದು, ಅಲ್ಲಿ ಕೆತ್ತಿದ್ದ ಮಣಿಗಳ ಕಾಂತಿಯಿಂದ 4 ದಿಕ್ಕುಗಳ ಕತ್ತಲೆಯು ತೊಲಗಿ ಹೋಗಿದೆ. ಪ್ರೇಕ್ಷಾಂ ಕ್ಷಿಪಂತಂ ಹರಿತೋಪಲಾದ್ರೇಹೆ ಸಂಧ್ಯಾಭ್ರಣೀವೇರು ರುರುಕ್ಮಮೂರ್ಧ್ನಃ ರತ್ನೋದಧಾರೋಷಧಿಸೋ ಮನಸ್ಯ ವನಸ್ರಜೋ ವನಸ್ರಜೋ ವೇಣ ಭುಜಾಂಗ್ರಿಪಾಂಗ್ರೈಹಿ. ಶ್ರೀ ಭಗವಂತನು ತನ್ನ ಶರೀರದ ಶ್ಯಾಮಲವಾದ ಕಾಂತಿಯಿಂದ ನೀಲ ಮರಕತ ಮಣಿಪರ್ವತದ ಕಾಂತಿಯನ್ನು ನಾಚಿಸುತ್ತಿದ್ದಾನೆ. ಆತನ ನಡುವಿನ ಪೀತಾಂಬರವು ಪರ್ವತದ ತಪ್ಪಲಿನಲ್ಲಿ ಹರಡಿರುವ ಹೊಂಬಣ್ಣದ ಸಂಜೆ ಮೋಡದ ಕಾಂತಿಯನ್ನು ಸೋಲಿಸುತ್ತಿದೆ. ಆತನ ತಲೆಯ ಮೇಲೆ ಜಗಜಗಿಸುತ್ತಿರುವ ಸ್ವರ್ಣ ಕಿರೀಟವು ಸ್ವರ್ಣ ಪರ್ವತದ ಶಿಖರಗಳ ಗರ್ವವನ್ನು ಭಂಜಿಸುತ್ತಿದೆ. ಆತನು ಧರಿಸಿರುವ ವನಮಾಲೆಯು ಪರ್ವತದ ರತ್ನಗಳೇನು, ಜಲಪಾತಗಳೇನು, ಔಷಧಿಗಳೇನು, ಪುಷ್ಪಗಳೇನು, ಇವೆಲ್ಲದರ ಶೋಭೆಯನ್ನು ಪರಾಜಯಗೊಳಿಸುತ್ತಿದೆ. ಆತನ ಭುಜದಂಡವು ಪರ್ವತದಲ್ಲಿ ಬೆಳೆದಿರುವ ವೇಣುದಂಡಗಳನ್ನು ಚರಣಗಳು ಅಲ್ಲಿ ಕಂಗೊಳಿಸುತ್ತಿರುವ ಇತರ ವೃಕ್ಷಗಳನ್ನು ತಿರಸ್ಕರಿಸುತ್ತಿವೆ. ಆಯಾಮತೋ ವಿಸ್ತರತ ಸ್ವಮಾನ ದೇಹೇನ ಲೋಕತ್ರಯ ಸಂಗ್ರಹೇಣ ವಿಚಿತ್ರ ದಿವ್ಯಾಭರಣಾಂಶುಕಾನಾಂ ಕೃತಶ್ರಿಯಾಪಾಶ್ರಿತ ವೇಷದೇಹಂ. ಆತನ ದಿವ್ಯ ಮಂಗಳ ವಿಗ್ರಹವು ಮೂರು ಲೋಕಗಳನ್ನು ಒಳಗೊಳ್ಳುವ ಉದ್ದಗಲಗಳಿಂದ ಕೂಡಿ ತನ್ನ ಕಾಂತಿಯಿಂದ ಬಗೆ ಬಗೆಯ ದಿವ್ಯ ವಸ್ತ್ರಾಭರಣಗಳಿಗೆ ಕಾಂತಿಯನ್ನು ತುಂಬುತ್ತಿದ್ದರೂ ದಿವ್ಯ ವಸ್ತ್ರಾಭರಣಗಳನ್ನು ಧರಿಸಿಕೊಂಡಿದೆ. ಪುಂಸಾಂ ಸ್ವಕಾಮಾಯ ವಿವಿಕ್ತ ಮಾರ್ಗೈರಭ್ಯರ್ಚತಾಂ ಕಾಮ ದುಘಾಂಗ್ರಿ ಪದ್ಮಂ ಪ್ರದರ್ಶಯಂತಂ ಕೃಪಯಾ ನಖೇಂದು ಮಯೂಖ ಭಿನ್ನಾಂಗುಲಿ ಪಚಾರುಪತ್ರಂ ಮುಖೇನ ಲೋಕಾರ್ತಿ ಹರಸ್ಮಿತೇನ ಪರಸ್ಪರಿಸ್ಪರಂತು ಪರಿಸ್ಪರತ್ ಕುಂಡಲ ಮಂಡಿತೇನ ಶೋಣಾಯಿತೇನಾಧಾರ ಬಿಂಬಭಾಸ ಪ್ರತ್ಯರ್ಹಯಂತಂ ಸುನಸೇನ ಶುಭ್ರಾ ಸುಭ್ವಾ ಸುಭ್ವಾ. ಶ್ರೀ ಭಗವಂತನು ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ನಾನಾ ಮಾರ್ಗಗಳಿಂದ ಆರಾಧಿಸುತ್ತಿರುವ ಭಕ್ತ ಜನರಿಗೆ ಪರಮ ಕರುಣೆಯಿಂದ ಅವರ ಎಲ್ಲ ಇಷ್ಟಗಳಿಗೂ ಕಲ್ಪವೃಕ್ಷದಂತಿರುವ ತನ್ನ ಪಾದಾರವಿಂದಗಳ ದರ್ಶನವನ್ನು ದಯಪಾಲಿಸುತ್ತಿದ್ದಾನೆ. ಆ ದಿವ್ಯ ಪಾದ ಪದ್ಮಗಳ ಎಸಳುಗಳು ಕಾಲುಗುರುಗಳೆಂಬ ತಿಂಗಳು ಬೆಳಕಿನ ಕಾಂತಿಯಿಂದ ಬಿಡಿಬಿಡಿಯಾಗಿ ಕಂಗೊಳಿಸುತ್ತಿವೆ. ಸ್ವಾಮಿಯು ಸುಂದರವಾದ ಮೂಗು, ಚೆಲುವಾದ ಹುಬ್ಬುಗಳು, ಕಿವಿಗಳಲ್ಲಿ ಹೊಳೆಯುತ್ತಿರುವ ಕುಂಡಲಗಳ ಕಾಂತಿ, ತೊಂಡೆಯ ಹಣ್ಣಿನಂತೆ ಕೆಂಪಾದ ಕೆಳದುಟಿಗಳ ಸೊಬಗು ಮತ್ತು ಸಕಲ ಲೋಕಗಳ ಪೀಡೆಗಳನ್ನು ಪರಿಹರಿಸುವ ಮಂದಹಾಸದಿಂದ ಶೋಭಿಸುತ್ತಿರುವ ಮುಖಾರವಿಂದದಿಂದ ಉಪಾಸಕರನ್ನು ಸಂಭಾವಿಸಿ ಅಭಿನಂದನೆ ಮಾಡುತ್ತಿದ್ದಾನೆ. ಕದಂಬ ಕಿಂಜ ಕಿಲ್ಕ ಪಿಶಂಗವಾಸಸ ಸಲಂಕೃತಂ ಮೇಖಲಯಾ ನಿತಂಬೆ ಹಾರೇಣ ಚಾನಂದ ಧನೇನ ವತ್ಸ ಶ್ರೀವತ್ಸ ವಕ್ಷಸ್ಥಲವಲ್ಲಭೇನ. ಆತನ ಸೊಂಟದಲ್ಲಿ ಕದಂಬ ಕುಸುಮದ ಕೇಸರದಂತೆ ಹೊಂಬಣ್ಣದಿಂದ ಹೊಳೆಯುತ್ತಿರುವ ಉಡಿಗೆ ಮತ್ತು ಚಿನ್ನದ ಉಡಿದಾರಗಳನ್ನು, ವಕ್ಷಸ್ಥಳದಲ್ಲಿ ಅಮೂಲ್ಯವಾದ ಹಾರಗಳು ಮತ್ತು ಹೊಂಬಣ್ಣದ ರೇಖೆಗಳುಳ್ಳ ಶ್ರೀವತ್ಸದ ಗುರುತು ಅಪೂರ್ವವಾದ ಕಾಂತಿಯ ಮಳೆಯನ್ನು ಸುರಿಸುತ್ತಿವೆ. ಪರಾರ್ಧ್ಯ ಕೇಯೂರ ಮಣಿಪ್ರವೇಕ ಪರ್ಯಸ್ತ ದೋರ್ದಂಡ ಸಹಸ್ರ ಶಾಖಂ ಅವ್ಯಕ್ತ ಮೂಲಂ ಭುವನಾಂಗ್ರಿಪೇಂದ್ರ ಮಹೀಂದ್ರ ಭೋಗೈರಧೀವಿತ ಮಲ್ಯಂ. ಶ್ರೀ ಭಗವಂತನು ಆಳವಾದ ಅವ್ಯಕ್ತವಾದ ಬೇರುಗಳುಳ್ಳ ಮಹಾ ಚಂದನ ವೃಕ್ಷದ ಬೆಡಗನ್ನು ಬೀರುತ್ತಿದ್ದಾನೆ. ಅಮೂಲ್ಯವಾದ ಕಂಕಣ ಕೇಯೂರಗಳಿಂದಲೂ ಪರಮೋತ್ಕೃಷ್ಟವಾದ ಮಣಿಗಳಿಂದಲೂ ಮೆರೆಯುತ್ತಿರುವ ಆತನ ವಿಶಾಲವಾದ ಭುಜದಂಡಗಳೇ ಆ ವೃಕ್ಷದ ಸಾವಿರಾರು ಶಾಖೆಗಳು. ಶ್ರೀದೇಹವನ್ನು ಬಳಸಿರುವ ಆದಿಶೇಷ ದೇವರ ದೇಹವೇ ವೃಕ್ಷವನ್ನು ಸುತ್ತಿಕೊಂಡಿರುವ ಮಹಾಸರ್ಪಗಳ ದೇಹಗಳು. ಚರಾಚರೌಕೋ ಭಗವನ್ ಮಹೀಂದ್ರ ಬಹಿ ಮಹೀಂದ್ರ ಬಂಧುಂ ಸಲಿಲೋಪಗೂಢಂ ಕಿರೀಟ ಸಾಹಸ್ರ ಹಿರಣ್ಯ ಶೃಂಗ ಮಾವಿರ್ಭವತ್ಕೌಸ್ತುಭ ರತ್ನಗರ್ಭಂ.
ಮಹಾ ಜಲರಾಶಿಯಲ್ಲಿ ಶೇಷದೇವರಿಗೆ ಆಶ್ರಯವಾಗಿರುವ ಆದಿದೇವ ಶ್ರೀಮನ್ನಾರಾಯಣನು ನೀರಿನಿಂದ ಆವೃತವಾಗಿರುವ ಪರ್ವತರಾಜನಂತೆ ರಾರಾಜಿಸುತ್ತಿದ್ದಾನೆ. ಗಿರಿಯು ನಾನಾ ಜೀವಗಳಿಗೆ ಆಸರೆಯಾಗಿರುವಂತೆ ಆತನು ಚರಾಚರ ಜೀವಗಳಿಗೆಲ್ಲ ಆಶ್ರಯನಾಗಿದ್ದಾನೆ. ಶೇಷದೇವರ ಹೆಡೆಗಳಲ್ಲಿ ಬೆಳಗುತ್ತಿರುವ ಸಹಸ್ರಾರು ಕಿರೀಟಗಳೇ ಪರ್ವತದ ಹೊನ್ನಿನಂತೆ ಹೊಳೆಯುವ ಶಿಖರಗಳು ಮತ್ತು ಆತನ ವಕ್ಷಸ್ಥಳದಲ್ಲಿ ಬೆಳಗುತ್ತಿರುವ ಕೌಸ್ತುಭ ಮಣಿಯೇ ಪರ್ವತ ಗರ್ಭದಲ್ಲಿ ಪ್ರಕಟಗೊಂಡ ಮಹಾರತ್ನ. ನಿವೀತ ಮಾಮ್ನಾಯ ಮಧುವ್ರತ ಶ್ರಿಯ ಸ್ವಕೀರ್ತಿಮಯ್ಯ ವನಮಾಲಯ ಹರಿಂ ಸೂರ್ಯೇಂದು ವಾಯುವಗ್ನ್ಯ ಗಮಂ ತ್ರಿಧಾಮಭಿಃ ಪರಿಕ್ರಮಾತ್ರಾಧನಿ ಕೈರ್ದುರಾಸದಂ. ಪ್ರಭುವಿನ ಕಂಠದಲ್ಲಿ ವೇದಗಳೆಂಬ ದುಂಬಿಗಳು ಒಲಿಯುತ್ತಿರುವ ಕೀರ್ತಿರೂಪವಾದ ವನಮಾಲೆಯು ಮೆರೆಯುತ್ತಿದೆ. ಸೂರ್ಯ, ಚಂದ್ರ, ವಾಯು ಮತ್ತು ಅಗ್ನಿಗಳೇ ಮುಂತಾದ ದೇವರುಗಳು, ಶ್ರೀಧಾಮಗಳು ಮತ್ತು ಮೂರು ಲೋಕಗಳಲ್ಲಿಯೂ ಅಡೆತಡೆಗಳಿಲ್ಲದೆ ಸಂಚರಿಸುವ ಸುದರ್ಶನ ಚಕ್ರವೇ ಮುಂತಾದ ಆಯುಧಗಳು ಆತನನ್ನು ಸುಲಭವಾಗಿ ಮುಟ್ಟಲಾರದೆ ಆತನ ಅಕ್ಕಪಕ್ಕಗಳಲ್ಲಿಯೇ ಓಡಾಡುತ್ತಿವೆ. ರಜೋಗುಣದಿಂದ ರಂಜಿತರಾಗಿ ಜಗತ್ತನ್ನು ಸೃಷ್ಟಿಸುವ ಬಯಕೆಯಿಂದ ಕೂಡಿದ್ದ ಬ್ರಹ್ಮದೇವರಿಗೆ ಆಗ ಕಾಣಿಸಿದ್ದು ಶ್ರೀ ಭಗವಂತನ ನಾಭಿಸರೋವರದಿಂದ ಪ್ರಕಟಗೊಂಡ ಕಮಲ, ಜಲರಾಶಿ, ಆಕಾಶ, ವಾಯು ಮತ್ತು ತನ್ನ ಶ್ರೀದೇಹ ಎಂಬ ಐದೇ ಪದಾರ್ಥಗಳು. ಸೃಷ್ಟಿಯನ್ನು ರಚಿಸಲು ಈ ಐದಲ್ಲದೆ ಬೇರಾವ ಪದಾರ್ಥಗಳು ಅವರಿಗೆ ಕಾಣಲಿಲ್ಲ. ಆಗ ಅವರು ತಾವು ಸಾಕ್ಷಾತ್ಕರಿಸಿದ್ದ ಅಚಿಂತ್ಯ ಗತಿಯಾದ ಶ್ರೀಹರಿಯಲ್ಲಿ ಚಿತ್ತವನ್ನಿರಿಸಿ ಸೃಷ್ಟಿ ಸಾಮರ್ಥ್ಯಕ್ಕಾಗಿ ಆ ಪರಮಪೂಜ್ಯನಾದ ಪ್ರಭುವನ್ನು ಹೀಗೆ ಸ್ತೋತ್ರ ಮಾಡತೊಡಗಿದರು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ 8ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.